ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದ ಆರೋಗ್ಯ ಸಚಿವಾಲಯವು 21 ಆಗಸ್ಟ್ 2024ರಂದು 156 ಮೆಡಿಸಿನ್ನ ಬ್ಯಾನ್ ಮಾಡಿದೆ. ಯಾವ ಮೆಡಿಸಿನ್ನ ಬ್ಯಾನ್ ಮಾಡಿದ್ದಾರೆ, ಬ್ಯಾನ್ ಮಾಡೋದಕ್ಕೆ ರೀಸನ್ ಏನು ಆ್ಯಂಡ್ ವಿಡಿಯೋದ ಕೊನೆಯಲ್ಲಿ 156 ಮೆಡಿಸಿನ್ ಲಿಸ್ಟ್ನ ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿದ್ದಂಥ ಜ್ವರಕ್ಕೆ, ನೋವಿಗೆ, ಶೀತಕ್ಕೆ ಯೂಸ್ ಮಾಡ್ತಿದ್ದಂಥ ಮೆಡಿಸಿನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, because most of the people ಈ ಮೆಡಿಸಿನ್ಸ್ನ ಯೂಸ್ ಮಾಡ್ತಿರ್ಬೋದು. ಹಾಗೆ ಎಲ್ಲನೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಕೇಂದ್ರ ಸರ್ಕಾರದ ಆರೋಗ್ಯ ಸಚಿವಾಲಯ 21 ಆಗಸ್ಟ್ 2024ರಂದು ಸಾಮಾನ್ಯವಾಗಿ ಬಳಸ್ತಿದ್ದಂಥ ಆಂಟಿಬಯೋಟಿಕ್ಸ್, ನೋವು ನಿವಾರಕ ಮಾತ್ರೆ ಆಗಿರ್ಬೋದು, ಜ್ವರ ಆ್ಯಂಡ್ ಶೀತದ ಮೆಡಿಸಿನ್ಸ್, ಮಲ್ಟಿವಿಟಮಿನ್ಸ್, ಕೂದಲಿನ ಬೆಳವಣಿಗೆಗೆ ಯೂಸ್ ಮಾಡ್ತಿದ್ದಂಥ ಮೆಡಿಸಿನ್ಸ್ ಆ್ಯಂಡ್ ಚರ್ಮದ ಆರೈಕೆಗೆ ಯೂಸ್ ಮಾಡ್ತಿದ್ದಂಥ 156 FDC ಮೆಡಿಸಿನ್ಸ್ನ ಬ್ಯಾನ್ ಮಾಡಿದೆ. FDC medicines ಅಂದರೆ ಫಿಕ್ಸ್ಡ್ ಡೋಸ್ ಕಾಂಬಿನೇಷನ್, ಅಂದರೆ ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇರುವಂಥ ಮೆಡಿಸಿನ್ಸ್. ಫಾರ್ ಎಕ್ಸಾಂಪಲ್ ನೋಡೋದಾದರೆ ಪ್ಯಾರಾಸಿಟಮಾಲ್, ಫೀನೈಲೆಫ್ರಿನ್, ಕ್ಲೋರೋಫಿನಿರಮೈನ್, ಈ ಥರದ ಎರಡು ಅಥವಾ ಮೂರು ಇಂಗ್ರೀಡಿಯೆಂಟ್ಸ್ ಒಂದೇ ಮೆಡಿಸಿನ್ಸಲ್ಲಿ ಸಿರಪಲ್ಲಾಗಿರ್ಬೋದು, ಇಂಜೆಕ್ಷನಲ್ಲಾಗಿರ್ಬೋದು, ಆಯಿಂಟ್ಮೆಂಟಲ್ಲಾಗಿರ್ಬೋದು, ಜೆಲ್ಲಲ್ಲಾಗಿರ್ಬೋದು, ಈ ಥರದ ಕಾಂಬಿನೇಷನ್ ಇರುವಂಥ ಮೆಡಿಸಿನ್ಸ್ನ FDC medicines ಅಂತ ಹೇಳ್ತೀವಿ. ಈ FDC ಮೆಡಿಸಿನ್ಸ್ನ ಕಾಕ್ಟೇಲ್ ಡ್ರಗ್ಸ್ ಅಂತಲೂ ಹೇಳ್ತಾರೆ. ನೆಕ್ಸ್ಟು ಬ್ಯಾನ್ ಮಾಡೋದಕ್ಕೆ ರೀಸನ್ ನೋಡೋದಾದರೆ DTAB, drug technically advisory board ಕಮಿಟಿಯವರು long time research ಮಾಡಿ ಎಕ್ಸ್ಪರ್ಟ್ ಹೇಳೋ ಪ್ರಕಾರ ಈ ಕೆಲವೊಂದು FDC medicines ಇದೆಯಲ್ಲ, ಇವು ಯೂಸ್ ಮಾಡೋದಕ್ಕೆ ಸೇಫ್ ಅಲ್ಲ, ಇದರಿಂದ ಮನುಷ್ಯನ ದೇಹಕ್ಕೆ ಹಾನಿ ಆಗುತ್ತೆ ಆ್ಯಂಡ್ ಆರೋಗ್ಯ ಅಪಾಯಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿ ಆಗಸ್ಟ್ 21ರಂದು 2024 ಹೊರಡಿಸಲಾದ ಗೆಜೆಟ್ ನೋಟಿಸಲ್ಲಿ ಈ 156 ಮೆಡಿಸಿನ್ಸ್ನ ಮಾರಾಟ ಮಾಡೋದು, ತಯಾರಿಕೆ ಮಾಡೋದು ಮತ್ತು ವಿತರಣೆ ಮಾಡೋದನ್ನ ಬ್ಯಾನ್ ಮಾಡಿದ್ದಾರೆ. ಕೆಲವೊಂದು ಬ್ಯಾನ್ ಮಾಡಿರುವಂಥ ಹೈಲೈಟ್ ಮೆಡಿಸಿನ್ಸ್ ಹೇಳ್ತೀನಿ, ಇನ್ನು ಉಳಿದಿದ್ದು ಸ್ಲೈಡ್ನಲ್ಲಿ ಬರುತ್ತೆ. ನೀವು ಪಾಸ್ ಮಾಡಿಕೊಂಡು ಅಥವಾ ಸ್ಕ್ರೀನ್ಶಾಟ್ ತೊಗೊಂಡು ಚೆಕ್ ಮಾಡ್ಕೊಳ್ಳಿ. ಫ್ಲಾವೆಕ್ಸೇಟ್, ಓಫ್ಲಾಕ್ಸಿಸಿನ್, ಮೆಟ್ರೋನಿಡಜೋಲ್, ಟಿನಿಡಜೋಲ್ ಇದು ಆಂಟಿಬಯೋಟಿಕ್. Azithromycin, adapalene gel, povidone iodine, metronidazole, aloe cream, minoxidil, aminexil, ketoconazole, aloe vera ZPTO shampoo, mefenamic and paracetamol injection, aceclofenac 50 mg, paracetamol 125 mg. ಇದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್. ಇದು ರೆಗ್ಯುಲರ್ ಆಗಿ ಇಲ್ಲಿ most of the people use ಮಾಡ್ತಿದ್ದಂಥ tablet ಇದು. ಈ ರೆಗ್ಯುಲರ್ ಆಗಿ ಯೂಸ್ ಮಾಡುವ FDC medicines ban ಮಾಡಿರೋದ್ರಿಂದ ಶೀತಕ್ಕೆ, ಜ್ವರಕ್ಕೆ ಮಲ್ಟಿವಿಟಮಿನ್ಸ್ ಯೂಸ್ ಮಾಡ್ತಿದ್ದವರು ವರಿ ಮಾಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ಸಿಂಗಲ್ ಆಗಿ ಆಲ್ಟರ್ನೇಟಿವ್ ಮೆಡಿಸಿನ್ಸ್ ನಿಮಗೆ ಸಿಗುತ್ತೆ. ನೀವು ಮೆಡಿಕಲ್ ಶಾಪ್ನಲ್ಲಿ ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಈ ಮೆಡಿಸಿನ್ಸ್ನ ನೀವು ತೆಗೆದುಕೊಳ್ಬೋದು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಈ ವಿಡಿಯೋಯಿಂದ ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. medicinemahithi YouTube ಚಾನಲ್ನ Subscribe ಮಾಡ್ಕೊಳ್ಳಿ. Thank you.